ಕೇಳಕ್ ನಮ್ಗೆ ಅಧಿಕಾರನೇ ಇಲ್ಲ ನೋಡ್ರಿ. ಅಧಿಕಾರ ಇತ್ತು ಬಂದು ಕೇಳಿತಂದ್ರ ಅದೆಲ್ಲ ಚಂದ ಮಾಡಿ ಕೊಟ್ಟು ಹೋಗ್ಬೇಕು. ಇಲ್ಲಾಂದ್ರ ಬಂದ್ ಮಾಡ್ಗೇಸಿ ನಾವು ರೋಡ್ ಬಂದ್ ಮಾಡಿಬಿಡ್ತೀವ್ರಿ. ಯಾರು ಬಂದು ಓಡಾಡಕ್ ಜಾಗಲ್ದಂಗ ನಾವು ಇದು ಹಚ್ಚಿ ಬಿಡ್ತೀವ್ರಿ, ಕಲ್ಲು ಹಚ್ಚಿ ಬಿಡ್ತೀವಿ ರೋಡಿಗೆ.
ನಿಮ್ಮ ಹೆಸರು?
ಮಾಳಮರ್ರಿ. ಯಾದಗಿರಿ ಜಿಲ್ಲಾ ಹುಡುಗೇರಿ ತಾಲೂಕ ಉಂಡೆಕಲ್ ಗ್ರಾಮದಲ್ಲಿ ಮಳೆ ಬಂದು ಹೊಲಸಾಗಿ ಹೋರಾಟಕ್ಕ ಹುಡುಗರು ಓಡಾಡ್ದಾಗ ಒಂದು, ದೊಡ್ಡರು ಓಡಾಡೋದಾಗ ಒಂದು, ಎಲ್ಲ ದನ ಕರ ಯಾವ್ದು ಓಡಾಡಕ್ ಹೋಗವಲ್ರಿ. ಎಂ ಪಿ ಇದ್ರೆ ಅದಕ್ಕೆ ಬಂತು, ಎಮ್ ಎಲ್ ಇದ್ರೆ ಅದಕ್ಕೆ ಬಂತು. ನಾವು ಬಡವ್ರ ಜನ ಸಾಯ್ತೀವ್ರಿ. ನಾವು ಕೈ ಖರ್ಚಿಟ್ಟು ಗಾಡಿ ಮಣ್ಣು ಓಡಿಸ್ಬೇಕಾದ್ರ ಗಾಡಿ ಸಿಗೋ ಬಿದ್ದು ಬರೋವಲ್ರಿ. ಏನ್ ಮಾಡ್ಬೇಕು? ನಾವು ರೋಡ್ ಬಂದ್ ಮಾಡ್ತೀವಿ ನಮ್ಮೂರ್ ಮ್ಯಾಗ. ಯಾರು ಬಂದ್ರ ಕೇಳಕ್ ನಮ್ಗೆ ಅಧಿಕಾರನೇ ಇಲ್ಲ ನೋಡ್ರಿ. ಅಧಿಕಾರ ಇತ್ತು ಬಂದು ಕೇಳಿತಂದ್ರ ಅದೆಲ್ಲ ಚಂದ ಮಾಡಿ ಕೊಟ್ಟು ಹೋಗ್ಬೇಕು. ಇಲ್ಲಾಂದ್ರ ಬಂದ್ ಮಾಡ್ಗೇಸಿ ನಾವು ರೋಡ್ ಬಂದ್ ಮಾಡಿಬಿಡ್ತೀವ್ರಿ. ಯಾರು ಬಂದು ಓಡಾಡಕ್ ಜಾಗಲ್ದಂಗ ನಾವು ಇದು ಹಚ್ಚಿ ಬಿಡ್ತೀವ್ರಿ, ಕಲ್ಲು ಹಚ್ಚಿ ಬಿಡ್ತೀವಿ ರೋಡಿಗೆ.
ನಿಮ್ಮ ಹೆಸರು?
ಮಾಳಮರ್ರಿ. ಯಾದಗಿರಿ ಜಿಲ್ಲಾ ಹುಡುಗೇರಿ ತಾಲೂಕ ಉಂಡೆಕಲ್ ಗ್ರಾಮದಲ್ಲಿ ಮಳೆ ಬಂದು ಹೊಲಸಾಗಿ ಹೋರಾಟಕ್ಕ ಹುಡುಗರು ಓಡಾಡ್ದಾಗ ಒಂದು, ದೊಡ್ಡರು ಓಡಾಡೋದಾಗ ಒಂದು, ಎಲ್ಲ ದನ ಕರ ಯಾವ್ದು ಓಡಾಡಕ್ ಹೋಗವಲ್ರಿ.